ಯಾವ್ಯಾವ ರೀತಿ ಎಲ್ಲೆಲ್ಲಿ ವಿಲೇವಾರಿ ಮಾಡ್ತಾ ಇದ್ದಾರೆ?
ಸರ್, ಇವತ್ತು ಪ್ರತಿನಿತ್ಯ 30 ಟನ್ಗಿಂತ ಹೆಚ್ಚು ಕಸ ಬರ್ತಾ ಇದೆ. ಅದರಲ್ಲಿ ಒಂದು 8ರಿಂದ 10 ಟನ್ವರೆಗೂ ಹಸಿ ಕಸ ಬರ್ತಾ ಇದೆ. ಹಸಿ ಕಸ ನಾವು ನೇರವಾಗಿ ರೈತರಿಗೆ ಕೊಡೋ ಅಂಥ ಕೆಲಸ ಆಗ್ತಾ ಇದೆ. ಪ್ರತಿನಿತ್ಯ ನಮ್ಮ ಕಾಂಪ್ಯಾಕ್ಟರ್ ಅಂತ ವೆಹಿಕಲ್ ಇದೆ, ಆ ವೆಹಿಕಲಲ್ಲಿ ಡೈರೆಕ್ಟಾಗಿ ಹೋಗಿ ರೈತರಿಗೆ ಕೊಡ್ತಕ್ಕಂಥ ಕೆಲಸ ಬರ್ತಾ ಇದೆ. ತಿರ್ಗಾ ಏನು ಹೋಟೆಲ್ದು ಇದೆ ವೇಸ್ಟು, ಅದನ್ನು ಸಪ್ರೇಟಾಗಿ ತೆಗೆದುಕೊಂಡು ಹೋಗಿ ನಮ್ಮ ಲ್ಯಾಂಡ್ ಫಿಲ್ ಸೈಟ್ಗೆ ಹಾಕೋಂಥ ಕೆಲಸ ಆಗ್ತದೆ. ತಿರ್ಗಿ ಏನು ಒಣಕಸ ಬರ್ತಾ ಇದೆ, ಅದು ಮನೆ ಮನೆ ಹಂತದಲ್ಲೇ ನಾವು ವಿಂಗಡಣೆ ಮಾಡಿಕೊಂಡು ಅದು ಒಣಕಸ ಬಂದು ನಮ್ಮ ನಗರಸಭೆ ಹಿಂಭಾಗ ಒಂದು ಸ್ಟಾಕ್ ಒಂದು ಪಾಯಿಂಟ್ ಮಾಡ್ಕೊಂಡಿದ್ವಿ, ಅದರಲ್ಲಿ ಆಗಿ ಸ್ಟಾಕ್ ಆಗ್ತೈತೆ. ಅದು 15 ದಿನಕ್ಕೊಂದ್ಸಲಿ ವಿಂಗಡಣೆ ಆಗಿ ಡೈಲಿ ಪ್ರತಿನಿತ್ಯ ವಿಂಗಡಣೆ ಆಗ್ತೈತೆ. ಅದು ಯಾವ್ಯಾವ ಹಂತದಲ್ಲಿ ಯಾರ್ಯಾರು ಕಳಿಸ್ಬೇಕು ಅದು ನಮ್ಮ ನಗರಸಭೆಯಿಂದ ಒಂದು ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ. ಅವರೇ ಪಾಪ ಸುಮಾರು ವರ್ಷಗಳಿಂದ ಅವರೇ ಮಾಡ್ತಾ ಇದ್ದಾರೆ, ಅವ್ರ ಮುಖಾಂತರ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಸರ್, ಆ ಘನತ್ಯಾಜ್ಯ ಏನು ಪ್ಲಾಸ್ಟಿಕ್ ಮತ್ತೊಂದು ಮಗದೊಂದು ಇದೆಯಲ್ಲ ಒಣ ಕಸ, ಅದರಿಂದ ನಗರಸಭೆಗೆ ಎಷ್ಟು ಆದಾಯ ಬರ್ತಾ ಇದೆ?
ಇಲ್ಲ ಸರ್, ಅದರಿಂದ ಏನು ಆದಾಯ ಬರ್ತಾ ಇಲ್ಲ. ಯಾಕಂದರೆ ಅದು ಯಾರು ನಾವು ಒಂದು ಗುತ್ತಿಗೆ ಕೊಟ್ಟಿದ್ದೀವೋ ಅವ್ರಿಗೆ ಉಚಿತವಾಗಿ ಕೊಟ್ಟಿದ್ದೀವಿ, ಅವ್ರಿಗೆ ಏನು ನಾವು ಸ್ಯಾಲ್ರಿ ಕೊಡ್ತಾ ಇಲ್ಲ. ಅವ್ರನ್ನ ಅದ್ರಲ್ಲಿ ಬರ್ತಕ್ಕಂಥ ದುಡ್ಡು ಹಣನೇ ಅವ್ರು ತೆಗೆದುಕೊಬೇಕು. ಏನು ಕಸದಲ್ಲಿ ಬರ್ತಾಯಿತ್ತೋ ಆ ಹಣ ಅವ್ರು ತೆಗೆದುಕೊಂಡು ಅವರೇ ಒಂದು ಶೇಖರಣೆ ಮಾಡಿಕೊಂಡು ಅದು ಯಾರಿಗ್ಯಾರಿಗೆ ಸಂಬಂಧಪಟ್ಟಿದ್ದಾರೋ ಏನೇನು ವೇಸ್ಟ್ ಇದೆ ಅವರೇ ಕಳಿಸ್ಕೊಳ್ಬೇಕು.
ಯಾವ ಕಂಪನಿ
ಸರ್? ಇಲ್ಲ, ಅದು ಬಂದು ಈ ರಸ್ತೆ ಬದಿ ಚಿಂದಿ ಆಯ್ತಾ ಇದ್ರಲ್ಲ ಅವ್ರನ್ನೇ, ಈಗ ಅವರೇ ರಸ್ತೆ ರಸ್ತೆ ಚಿಂದಿ ಆಯ್ತಿದ್ರು, ಅದನ್ನು ಸುಮಾರು ವರ್ಷಗಳಿಂದ ಅವ್ರನ್ನೇ ಕರ್ಕೊಂಬಂದು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಪ್ರತಿನಿತ್ಯ ಬರ್ತೈತಲ್ಲ ಅದನ್ನೇ ನೀವು ಕಲೆಕ್ಟ್ ಮಾಡಿಕೊಂಡು ನೀವೇ ಇದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಅನುಮತಿ ಕೊಟ್ಟು ಅವ್ರ ಮುಖಾಂತರ ಮಾಡಿಸ್ತಾ ಇದ್ವಿ.
ರ್ಯಾಗ್ ಪಿಕ್ಕರ್ಸಾ?
ಹಾಂ, ಹೌದು ಹೌದು.
ಈಗ ನಗರದಲ್ಲಿ ಸಂಗ್ರಹ ಆಗುವಂಥ ಕಸವನ್ನು ಏನು ಸಂಗ್ರಹ ಮಾಡ್ತಾರೆ ವಾಹನಗಳು ಈ ಪ್ರತಿಷ್ಠಿತ ಬಡಾವಣೆ ಅಂತ ಒಂದು ಅಲ್ಲಿ ಮಹಿಳಾ ಕಾಲೇಜ್ ಪಕ್ಕದಲ್ಲಿ ಬಗ್ಗೆ ಒಂದು ಕ್ರಮ ವಹಿಸಬಾರ್ದು, ಎಲ್ಲಾದರೂ ಆಯಕಟ್ಟಿನ ಜಾಗ ಯಾಕೆ ಸೂಚಿಸಬಾರ್ದು?
ಸರ್, ಈಗ ನಮ್ಮ ನಗರಸಭೆ ಏನು ವಾಹನಗಳಿದೆ ಅದು ನಮ್ಮ ಲ್ಯಾಂಡ್ ಫಿಲ್ ಸೈಟ್ಗೆ ಹೋಗುತ್ತೆ. ಇಲ್ಲಿ ನಗರದಲ್ಲಿ ಕೆಲವು ಏನು ಕಾಂಟ್ರಾಕ್ಟರ್ಸ್ ಇದ್ದಾರೆ, ಅವರು ಟ್ರಾಕ್ಟರ್ಗಳಲ್ಲಿ ತಂದು ಈ ಮನೆ ಬಿದ್ದಿರ್ತಕ್ಕಂಥದ್ದು ಕೆಲವು ವೇಸ್ಟ್ಗಳೆಲ್ಲ ನಮ್ಮ ಶಿಡ್ಲಘಟ್ಟ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗೋ ರಸ್ತೆ, ಬೈಪಾಸ್ ರಸ್ತೆ, ಮೈಲಪ್ಪನಹಳ್ಳಿ ರಸ್ತೆ, ಈ ಥರ ಕೆಲವು ರಸ್ತೆಗಳು ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ತೊಗೊಂಡೋಗಿ ರಾತ್ರೋರಾತ್ರಿ ಹಾಕ್ಬಿಡೋದು. ಅದನ್ನು ನಾವು JCBಯಲ್ಲಿ ತೆರವುಗೊಳಿಸ್ತಾನೆ ಇದೀವಿ. ಕೆಲವ್ರಿಗೆಲ್ಲ ಸಿಗ್ದವ್ರಿಗೆಲ್ಲ ನಾವು ನೇರವಾಗಿ ಅವ್ರಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ. ಈ ಇನ್ನು ಮುಂದೆ ಯಾರಾದರೂ ಆ ಥರ ಕಂಡು ಬಂದರೆ ಅವ್ರಿಗೆ ಕಾನೂನು ರೀತಿಯಲ್ಲಿ ನಾವು ಒಂದು ಕ್ರಮ ತೆಗೆದುಕೊಂಡು ನಾವು ಕಂಪ್ಲೇಂಟ್ ಅಂತೂ ರಿಜಿಸ್ಟರ್ ಅಂತೂ ಮಾಡ್ತೀವಿ.
ಅಲ್ಲ ಸರ್, ಕಟ್ಟಡ ಏನು ನಿರ್ಮಾಣ ಮಾಡೋದಕ್ಕೆ ಕಟ್ಟಡ ಲೈಸೆನ್ಸ್ ಎಲ್ಲ ತಗೊಂಡಿರ್ತಾರೆ, ಯಾರು ಕಾಮಗಾರಿ ಮಾಡ್ತಿದಾರೆ ಅಂತ ನಿಮ್ ಗಮನಕ್ಕಿರುತ್ತೆ, ಅಂತವ್ರಿಗೆಲ್ಲ ನೋಟಿಸ್ ಯಾಕೆ ಕೊಡಬಾರ್ದು? ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಸಂದರ್ಭದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಇದೇನಾಗುತ್ತೆ ಅಂದ್ರೆ ಹಳೆ ಮನೆಗಳಿರ್ತೈತಲ್ಲ, ಹೊಸ ಕಟ್ಟಡಗಳದ್ದು ಅದೊಂದು ಆದರೆ ಹಳೆ ಮನೆಗಳು ವೇಸ್ಟ್ ಬಿದ್ದಿರುತ್ತಲ್ಲ, ಎಲ್ಲಾದರೂ ಆ ಒಂದು ಜಾಗ ನೋಡಿಕೊಂಡು ಹಳ್ಳದಲ್ಲಿ ಅವ್ರು ಹಾಕೋದಿಲ್ಲ, ಅವ್ರು ಬಂದು ರಸ್ತೆ ಬದಿಯಲ್ಲೇ ಹಾಕಂತ ಕೆಲಸ ಇದು ಮೊದಲಿಂದ ಬಂದಿದೆ. ಆದಷ್ಟು ನಾವು ಕಂಟ್ರೋಲ್ ಮಾಡೋ ಅಂತ ಪ್ರಯತ್ನ ನಾವು ನಗರಸಭೆಯಿಂದ ಮಾಡ್ತಾ ಇದ್ವಿ.
ಮೊನ್ನೆ ಸ್ಥಾಯಿ ಸಮಿತಿ ಸಭೆ ಆಗಿದೆ, ತಾವು ಗೈರು ಹಾಜರಾಗಿದ್ದೀರಿ.
ಸ್ವಲ್ಪ ತಡವಾಗಿ ಬಂದೆ, ಅಂದರೆ ಎಲ್ಲ ಒಂದು ಆರೋಗ್ಯಕರ ಚರ್ಚೆ ಆಗಿದೆ ನಗರ ಅಭಿವೃದ್ಧಿ ವಿಚಾರದಲ್ಲಿ. ಎಲ್ಲ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ನಮ್ಮ ಎಲ್ಲ ಸಿಬ್ಬಂದಿಯವರು ಎಲ್ಲ ಚರ್ಚೆ ಮಾಡಿದ್ರು. ನಾನು ಕೂಡ ಬಂದು ಅವ್ರ ಜೊತೆಯಲ್ಲಿ ಭಾಗಿಯಾಗಿ ಇನ್ನು ಹಲವಾರು ಚರ್ಚೆ ಮಾಡಿ ನಗರ ಅಭಿವೃದ್ಧಿ ಮಾಡೋಣ ಅಂತೇಳಿ ಒಟ್ಟಾರೆ ಎಲ್ಲರೂ ಸೇರಿ ಅಭಿವೃದ್ಧಿ ಮಾಡೋಂಥ ಕೆಲಸ ನಾವು ಮಾಡ್ತಾಯಿದ್ವಿ.
ಈಗ ನಗರದಲ್ಲಿ ಪಾದಚಾರಿ ಮಾರ್ಗ ನಿರ್ಮಾಣ ಮಾಡಬೇಕಂತ ಮಾಜಿ ಅಧ್ಯಕ್ಷರಾಗಿರುವಂಥ ಆನಂದ್ ಬಾಬು ರೆಡ್ಡಿ ಅವರು ಅವರೇ ಹೋಗಿ ಅರ್ಜಿ ಕೊಟ್ಟು ಅವರೇ ಅಧಿಕಾರಿನ ಕರ್ಕೊಂಡು ಇದು ಮಾಡ್ತಾರೆ. ನೀವು ಯಾರೂ ಅಲ್ಲಿಲ್ಲ, ಏನಿದ್ರ ಬಿಟ್ಟು?
ಸರ್, ಇಲ್ಲ, ಇದು ಸುಮಾರು ನಮ್ಮ ಮಾಜಿ ಮಂತ್ರಿಗಳು ಡಾಕ್ಟರ್ ಕೆ ಸುಧಾಕರ್ ಅವರು ಅವರ ಅವಧಿಯಲ್ಲಿ ಡೆಲ್ಟ್ ಇದಕ್ಕೆ ಚಿಕ್ಕಬಳ್ಳಾಪುರ BB ರಸ್ತೆ 8 ಕೋಟಿ ಎಸ್ಟಿಮೇಟು ಅವ್ರಿಗೆ ಕಳಿಸ್ಕೊಟ್ಟು ಅದು ಅಪ್ರೂವಲ್ ಸಿಕ್ಕಿತ್ತು. ಸರ್ಕಾರದಲ್ಲಿ ನಾವು ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಅನುದಾನ ಕೊರತೆ ಇರೋದ್ರಿಂದ ಅವರು ಅನುದಾನ ಬಿಡುಗಡೆ ಮಾಡಿಲ್ಲ. ಅದಕ್ಕೋಸ್ಕರ ಅವರು ನಮ್ಮ ಹೊಸ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು, ಅವ್ರ ಜೊತೆಯಲ್ಲಿ ಓಟ್ ಬಂದಿದ್ದಾರೆ. ಅವರು ನಾವು ಎಲ್ಲ ಒಂದೇ ಚಿಕ್ಕಬಳ್ಳಾಪುರ ನಗರ ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀವಿ. ಅನುದಾನ ಬಂತು ಅಂದರೆ ಚಿಕ್ಕಬಳ್ಳಾಪುರ BB ರಸ್ತೆ ಒಂದು ಒಳ್ಳೆ ಡಬಲ್ ರಸ್ತೆಯಾಗಿ ಒಂದು ಮಾರ್ಪಟ್ಟು ಚಿಕ್ಕಬಳ್ಳಾಪುರ ನಗರ ಜನಕ್ಕೆ ಇನ್ನಷ್ಟು ಹೆಚ್ಚು ಅಂದನ್ನು ಕಾಣಿಸುತ್ತೆ. ಮತ್ತು ನಗರ ಯಾರ್ಯಾರು ವೆಹಿಕಲ್ ಓಡಾಡಲಿಕ್ಕೆ ಮತ್ತು ಪಾದಚಾರಿಗಳಿಗೆ ಇನ್ನೊಂದಷ್ಟು ಅನುಕೂಲ ಆಗ್ತೈತೆ ಅಂತ.
ಬಜಾರ್ ರಸ್ತೆಗೆ ಅಂಗನವಾಡಿ ರಸ್ತೆ ವಿಸ್ತರಣೆ ಎಲ್ಲಿಗೆ ಬಂತು?
ಸರ್, ಅನುದಾನ ಇಲ್ಲ. ಅನುದಾನ ಇಲ್ದಿರ ನಾವು ಏನು ಮಾತಾಡಿದ್ರು ಅದು ಶೂನ್ಯ ಸುಮ್ಮನೆ. ಯಾಕಂದರೆ ನಾನು ಮಾತಲ್ಲಿ ಹೇಳಲ್ಲ, ಅನುದಾನ ಏನಾದ್ರು ಬಂತು ಅಂದರೆ ನಾನೇ ಹೋಗಿ ಎಲ್ಲ ಅಂಗಡಿಗಳನ್ನು ಮನವಿ ಮಾಡ್ಕೊಂಡು ರಸ್ತೆ ಅಭಿವೃದ್ಧಿ ಮಾಡೋಂಥ ಕೆಲಸನ ನಾವು ಮುಂದಕ್ಕೆ ಹೋಗ್ತೀವಿ. ಅನುದಾನ ಇಲ್ಲ ಅಂದರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ಮತ್ತು ಮಾರ್ಕಿಂಗ್ ಯಾಕೆ ಸರ್ ಮಾಡೋದು?
ಸರ್, ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ರು, ಎಷ್ಟಿದೆ, ಏನು ಮಾರ್ಕಿಂಗು, ಏನಾಗ್ಬೋದು, ಎಸ್ಟಿಮೇಟ್ ಎಷ್ಟಾಗ್ಬೋದು, ಅದು ಒಂದು ತಯಾರಿ ಮಾಡ್ಕೊಳೋದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ನಾನಂತೂ ನಮ್ಮ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ, ಅನುದಾನ ಬಂತು ಅಂದರೆ ನಾನೇ ಮುಂದೆ ಬಂದು ಎಲ್ಲ ವ್ಯಾಪಾರಸ್ಥರನ್ನ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ನಮಗೆ ರಸ್ತೆ ಸಮಸ್ಯೆ ಇದೆ, ರಸ್ತೆ ಮಾಡಬೇಕು, ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಹಲವಾರು ಜನ ಒಪ್ಕೊಂಡಿದ್ದಾರೆ. ಅನುದಾನ ಇದ್ದರೆ ನಾವು ಅವ್ರನ್ನ ಇನ್ನಷ್ಟು ಕನ್ವೀನಿಯನ್ಸ್ ಮಾಡ್ಬೋದು. ಅನುದಾನ ಇಲ್ಲ ಅಂದರೆ ನಾವು ಏನು ಮಾಡಿದ್ರು ಅದು ಶೂನ್ಯನೇ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕೊನೆ ಪ್ರಶ್ನೆ, ನಗರದ ಅಭಿವೃದ್ಧಿಗೆ ಯಾಕೆ ಅವ್ರನ್ನ ಕನ್ಸಲ್ಟ್ ಮಾಡಿ ಬೇಗನೆ ಮುಗಿಸಿ ಅಂತ ಹೇಳಿಲ್ಲ?
ಸರ್, ಇಲ್ಲ, ನಾವು ಅವ್ರನ್ನ ನ್ಯಾಷನಲ್ ಹೈವೇ ಅವ್ರನ್ನ ಪ್ರತಿನಿತ್ಯನೂ ಸಂಪರ್ಕದಲ್ಲಿದ್ದೀವಿ. ಏನು ಎಲೆಕ್ಟ್ರಿಕ್ ಪೋಲ್ಸ್ ಆಗ್ಬೋದು, ವಾಟರ್ ಸಪ್ಲೈ ಆಗ್ಬೋದು, UGD ಅದು ಸಮಸ್ಯೆ ಆದಾಗೆಲ್ಲ ಸ್ಥಳಕ್ಕೆ ಹೋಗಿ ಎಲ್ಲ ಸಣ್ಣ ಪುಟ್ಟ ಎಲ್ಲ ಬಗೆಹರಿಸ್ತಾ ಇದ್ವಿ. ಅವರು ಕಣಿವೆ ಒಳಗಡೆ ಡಬಲ್ ರೋಡು ನಾವು ಬೇಗ ಮುಗಿಸ್ಬೇಕಂತೇಳಿ ಟೌನಲ್ಲಿ ನಿಲ್ಲಿಸಿದ್ರು. ಈಗ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಕಂಜನಹಳ್ಳಿ ಭಾಗದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಆದಷ್ಟು ಬೇಗ ಅವರು ಸಮಯ ಕೂಡ ಮುಕ್ತಾಯ ಆಗಿದೆ. ಈಗ ಅವ್ರೇನು ಪೆನಲ್ಟಿ ಇದರಲ್ಲಿ ಮಾಡ್ತಾ ಇದ್ದಾರೆ. ಗುತ್ತಿಗೆದಾರರು ಎಷ್ಟು ನಿಧಾನವಾಗಿ ಮಾಡಿದ್ರೆ ಅವ್ರಿಗೆ ಪೆನಲ್ಟಿ ಇನ್ನೂ ಹೆಚ್ಚು ಹೊರೆ ಆಗುತ್ತೆ. ಆದಷ್ಟು ಅವ್ರು ಬೇಗ ಮುಗಿಸ್ಕೊಡ್ತೀನಿ ಅಂತೇಳಿ ನಮ್ಗೆ ಹೇಳ್ತಾ ಇದ್ದಾರೆ. ನಾವು ಅವ್ರ ಜೊತೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದೀವಿ. ನಮ್ಮ ನಗರಸಭೆ ವತಿಯಿಂದ ಏನೇನು ಅವ್ರಿಗೆ ಸಹಕಾರ ಕೊಡಬೇಕು ಅದು ಕೊಡ್ತಾ ಇದೀವಿ. ಆದಷ್ಟು MG ರಸ್ತೆಯಲ್ಲಿ ಯಾರ್ಯಾರು ತಮ್ಮ ಮುಖಾಂತರ ಎಲ್ರಿಗೂ ಮನವಿ ಮಾಡ್ಕೊತೀವಿ. ಏನು ಹೊಸದಾಗಿ ಡೆಮಾಲಿಷನ್ ಮಾಡಿ ಮನೆಗೆ ಅಂಗಡಿಗಳು ಕಟ್ಕೊತಾ ಇದ್ದೀರೋ ಮಾರ್ಜಿನ್ ಬಿಟ್ಟು ಕಟ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ಮಾರ್ಜಿನ್ ಬಿಟ್ಟು ನೀವು ಮುಂದೆ ಕಟ್ಟಿದ್ರೆ ಪುನಃ ನಿಮಗೆ ತಿರ್ಗಾ ಡೆಮಾಲಿಷನ್ ಮಾಡೋಂಥ ಸಮಸ್ಯೆ ಎದುರಾಗುತ್ತದೆ. ಅದಕ್ಕೆ ನೀವಾಗ ನೀವೇ ಸಮಸ್ಯೆ ಮಾಡ್ಕೊಂಬೇಡ್ರಿ ಅಂತೇಳಿ MG ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲ ಏನು ಕಮರ್ಷಿಯಲ್ ಇವರಿದ್ದಾರೆ ಮಾಲೀಕರಿಗೆ, ಅವ್ರಿಗೆ ನಾನು ಮನವಿ ಮಾಡ್ಕೊತೀನಿ.
ಬಿ ಖಾತಾ ಆಂದೋಲನ ಏನಾಯ್ತು ಸರ್? ಅದು ವಿತರಣೆ ಆಯ್ತಾ ಆಗಿಲ್ವಾ ಹೇಗೆ?
ಸರ್, ಇಲ್ಲ, ಹಲವಾರು ವಿತರಣೆ ಮಾಡಿದ್ದೀವಿ. ಇನ್ನು ಕೆಲವೊಂದು ಬಾಕಿ ಇದೆ, ಅದನ್ನು ಮಾಡಿಬಿಟ್ಟು ವಿತರಣೆ ಮಾಡ್ತೀವಿ ಸರ್. ಹಂತ ಹಂತವಾಗಿ ಡೈಲಿ ಬರ್ತಕ್ಕಂಥ ನಗರಸಭೆಗೆ ಯಾರ್ಯಾರು ಬರ್ತಾ ಇದ್ದಾರೋ ಅವ್ರಿಗೆಲ್ಲ ವಿತರಣೆ ಮಾಡ್ತಾ ಇದೀವಿ.
ಎಷ್ಟಾಗಿದೆ ಸರ್ ನಿಮ್ಮ ಅವಧಿಗೆ?
ಸರ್, ಒಂದು 1200ಕ್ಕೂ ಹೆಚ್ಚು ಆಗಿದೆ. ಅದರಲ್ಲಿ ಹೆಚ್ಚು ಕಮ್ಮಿ ಒಂದು 700-800ಕ್ಕೂ ಹೆಚ್ಚು ವಿತರಣೆ ಮಾಡಿದ್ದೀವಿ.
ಕೊಳಗೇರಿಗಳ ಸಮಸ್ಯೆ ಏನಾಯ್ತು?
ಸರ್, ಕೊಳಗೇರಿಯವರಿಗೆ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಆ ಕೊಳಗೇರಿಯವರಿಗೆ ಮೊನ್ನೆ ಆಯುಕ್ತರಾದ ಅಶೋಕ್ ಅವರು ಪಾಪ ನಮಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ರು. ನಮಗೆ ಒಬ್ಬರು ನಿಯೋಗನ ಕಳಿಸ್ಕೊಟ್ಟು ಎಲ್ಲ ಸರ್ವೆ ಮಾಡಿಸಿ ನಾನು ಹಕ್ಕುಪತ್ರ ವಿತರಣೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಇದುವರೆಗೂ ನಮಗೆ ಕಳಿಸ್ಕೊಡ್ಲಿಲ್ಲ. ನಾವು ಮತ್ತೊಂದು ಸಲ ಭೇಟಿ ಮಾಡಿ ಅವ್ರಿಗೆ ಆದಷ್ಟು ಬೇಗ ನಮಗೆ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊತೀವಿ.
ಅದಕ್ಕೆ ನಿಮ್ಗೇನಿಸುತ್ತೆ ಸರ್?
ಸರ್, ಏನಂದರೆ ಇಲಿಗಳು ಕಾಟ ಇರೋದ್ರಿಂದ ಮ್ಯಾನುವಲ್ಸ್ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಈಗ ನೀವೇ ನೋಡ್ತಾ ಇರೋ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಈಗೆಲ್ಲ ಚೇಂಬರ್ಸ್ ಎಲ್ಲ ರೆಡಿ ಆಗಿದೆ. ಮೋಸ್ಟ್ಲಿ ಇನ್ನೊಂದು 2-3 ದಿನದಲ್ಲಿ ಅದು ಕಾಂಕ್ರೀಟ್ ಆಗಿದ ತಕ್ಷಣ ಅದನ್ನು ಲಿಂಕ್ ಮಾಡಿ ಅದನ್ನು ಸೇವೆಗೆ ಒದಗಿಸ್ಕೊಡ್ತೀವಿ.
ವಾಣಿಜ್ಯ ಮಳಿಗೆಗಳು ಏನಾಯ್ತು ಸರ್?
ಸರ್, ವಾಣಿಜ್ಯ ಮಳಿಗೆಗಳು ಎಲ್ಲ ಟೆಂಡರ್ ಆಗಿದೆ, ಹರಾಜಾಗಿದೆ. ಒಂದು 7 ಜನ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ನ್ಯಾಯಾಲಯ ಏನು ಹೇಳಿದೆ, ಅದು ಆಕ್ಷನ್ ಮಾಡಲೇಬೇಕು, ಅವರು ಕಾಲ ಮುಗ್ದಿದೆ ಅಂತೇಳಿ ತಿಳಿಸಿದ್ದಾರೆ. ಈಗ ಅವರು ಯಾರ್ಯಾರು ಹರಾಜಿನಲ್ಲಿ ಭಾಗವಹಿಸಿದಾರೋ ಅವರೆಲ್ಲ ಅಡ್ವಾನ್ಸು ಕಟ್ಟಿದ್ದಾರೆ. ಅವ್ರಿಗೆ ಏನು ಅಗ್ರಿಮೆಂಟ್ ಮಾಡ್ಕೊಳ್ಳೋದಕ್ಕೆ ನಾವು ನಗರಸಭೆ ವತಿಯಿಂದ ಎಲ್ರಿಗೂ ಒಂದು ತಿಳಿಸಿದ್ದೀವಿ. ಅವ್ರು ಅಗ್ರಿಮೆಂಟ್ ಮಾಡ್ಕೊಂಡಿದ ತಕ್ಷಣ ಬಾಡಿಗೆ ಶುರು ಆಗ್ತದೆ.
ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ಅಂತಿಮ ಗಡುವು ಏನಾದ್ರು ಕೊಟ್ಟಿದ್ದೀರಾ?
ಅಂತಿಮ ಗಡುವು ಇನ್ನೂ ಕೊಟ್ಟಿಲ್ಲ, ಈಗ ಕೊಡ್ತೀವಿ ಸರ್.
ಯಾವ ಕೊಡ್ಬೇಕು?
ಅದು ನಮ್ಮ ಆಯುಕ್ತರ ಜೊತೆ ಒಂದ್ಸಲ ಚರ್ಚೆ ಮಾಡಿಬಿಟ್ಟು ತಮಗೆ ತಿಳಿಸ್ತೀನಿ ಸರ್.